ಜಗದೋದ್ಧಾರಕ್ಕಾಗಿ ಜಗದ ಜನನಿ ಯಲ್ಲಮ್ಮದೇವಿ ಜಾತ್ರೆ ಅಫಜಲ್ಪುರ ತಾಲೂಕಿನ ದಣ್ಣೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಆದಿಶಕ್ತಿ ಪುರುಷಿಣಿ ಮಹಾಮಾತೆ ಭಕ್ತರ ಪಾಲಿನ ಆರಾಧ್ಯ ದೇವತೆ, ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಭಕ್ತರ ಪಾಲಿನ ಪರಮಜ್ಯೋತಿ ಯಲ್ಲಮ್ಮ ದೇವಿಯ ಜಾತ್ರೆಯ ಸಡಗರ ಪ್ರತಿ ವರ್ಷಕ್ಕಿಂತ ಈ ವರ್ಷ ಅದ್ದೂರಿಯಾಗಿ ನಡೆಯಲಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರು ಸುದ್ದಿಗಾರರಿಗೆ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಕಲ್ಲಪ್ಪ ಪೂಜಾರಿ, ಈ ವರ್ಷದ ತಾಯಿ ಯಲ್ಲಮ್ಮ ದೇವಿಯ ಜಾತ್ರೆಯು ನಮ್ಮ ಗ್ರಾಮದ ಮುಖಂಡರ ಸಹಕಾರದೊಂದಿಗೆ ನಮ್ಮ ನೇತೃತ್ವದಲ್ಲಿ ನಡೆಯುತ್ತಿದ್ದು, ಮಾರ್ಚ್ ಹದಿನಾಲ್ಕರಂದು ಆರಂಭವಾಗಲಿದೆ. ಬೆಳಗ್ಗೆ ಆರು ಗಂಟೆಗೆ ದೇವಿಯ ಪಲ್ಲಕ್ಕಿಯು ನದಿಗೆ ತೆರಳಿ ಗಂಗೆ ಸ್ನಾನ ಆದ ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಕಲ ವಾದ್ಯಗಳೊಂದಿಗೆ ಸಂಚರಿಸಿ ದೇವಿಯ ಪಲ್ಲಕ್ಕಿ ಮೆರವಣಿಗೆಯು ವಾದ್ಯ ವೈಭವಗಳೊಂದಿಗೆ ಭಕ್ತರ ಸಮ್ಮುಖದಲ್ಲಿ ನಡೆಯಲಿದೆ. ಸಂಜೆ ವಿಶೇಷ ಪೂಜೆ, ದೀರ್ಘದಂಡ ನಮಸ್ಕಾರ, ಉಡಿತುಂಬುವ ಕಾರ್ಯಕ್ರಮ ಹಾಗೂ ಜವಳ ಕಾರ್ಯಕ್ರಮ ಬೇಡಿಕೊಂಡ ಭಕ್ತರಿಂದ ಜರುಗಲಿದೆ. ಅದೇ ದಿನ ರಾತ್ರಿ ಹತ್ತು ಗಂಟೆಗೆ ದೇವಸ್ಥಾನ ಬಳಿ ರೇಣುಕಾ ಯಲ್ಲಮ್ಮ ದೇವಿಯ ಬಯಲಾಟ ನಡೆಯಲಿದೆ ಎಂದು ಕಲ್ಲಪ್ಪ ಎಸ್ ಪೂಜಾರಿ ತಿಳಿಸಿದರು. ದೇವಿಯ ಜಾತ್ರೆಯ ಸಡಗರ ಕಣ್ತುಂಬಿಕೊಳ್ಳಲು ಬರುವ ಭಕ್ತರಿಗೆ ಸಕಲ ಸೌಲಭ್ಯ ಒದಗಿಸಲು ದೇವಸ್ಥಾನದ ಆಡಳಿತ ಮಂಡಳಿ ತಯಾರಾಗಿದೆ. ಭಕ್ತರು ದೇವಿಯ ದರ್ಶನ ಪಡೆದು ಪಾವನರಾಗಲು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಂದ್ರಕಾಂತ್ ಪೂಜಾರಿ, ಡೊಳ್ಳಿನ ವಾಲಗ ತಂಡದ ಅಧ್ಯಕ್ಷರಾದ ಯಲ್ಲಪ್ಪ ಪೂಜಾರಿ, ಕನಕದಾಸ್ ಯುವಕ ಸಂಘದ ಅಧ್ಯಕ್ಷ ಹಯ್ಯಾಳಿ ಪೂಜಾರಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಂಘದ ಅಧ್ಯಕ್ಷ ಮಾ ಮಾಳಿಂಗರಾಯ ಪೂಜಾರಿ, ಗ್ರಾಮದ ಹಿರಿಯ ಮುಖಂಡರಾದ ಯಲ್ಲನಗೌಡ ಪಾಟೀಲ್ ದಣ್ಣೂರು, ಆಂಜನೇಯ ಕುಮಾರ್ ಪತ್ತಾರ್, ಶರಣಗೌಡ ಪಿ ಪಾಟೀಲ್, ಅಶೋಕ್ ಆರ್ ದುಬೆ, ಶಿವರುದ್ರ ನಾಯ್ಕೋಡಿ, ಪಿರಣ್ಣ ಸಾವುಕಾರ್, ಚಂದ್ರಕಾಂತ್ ಪೂಜಾರಿ, ಸೂರಪ್ಪ ಪೂಜಾರಿ, ಮಾಂತಪ್ಪ ಜಮಖಂಡಿ, ಸಂಗಮೇಶ್ ಹೆರೂರ್, ಮಹಾರಾಜ್ ಮಣ್ಣೂರ್, ನಿಂಗಣ್ಣ ದಳಪತಿ, ವಿಶ್ವನಾಥ್ ಪಾಟೀಲ್, ಬಾಬು ಪೊಲೀಸ್ ಪಾಟೀಲ್, ಗೋವಿಂದ್ ಸಿಂಗ್ ಲಾಹೋರ್ಕರ್, ಮಹೇಶ್ ನಾಯಕೋಡಿ, ಬಸಣ್ಣ ಸುತಾರ್, ಬಸವರಾಜ್ ಜಿ ಪೂಜಾರಿ, ಸೋಮಲಿಂಗ್ ಬಾಗಣ್ಣ ಜಿ ಪೂಜಾರಿ, ಯಲ್ಲಪ್ಪ ನಿಂಗಪ್ಪ, ಮಲ್ಲಪ್ಪ, ಸಚಿನ್ ಸುಭಾಷ್ ಪೂಜಾರಿ, ದತ್ತಪ್ಪ, ಸೂರ್ಯಕಾಂತ್ ಪೂಜಾರಿ, ಮಲ್ಲಿಕಾರ್ಜುನ್, ಅನಿಲ್ ಪ್ರಾಣೇಶ್, ಭಾಗಪ್ಪ, ಸಿದ್ದಪ್ಪ, ಸುನೀಲ್ ಕಾಡಪ್ಪ ಪೂಜಾರಿ ಸೇರಿದಂತೆ ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸುಮ್ಮಿದ್ದ ಟಗರನ್ನ ಕೆಣಕೀರಿ ತಮ್ಮ, ಇನ್ನು ಮುಂದ ನಮ್ಮ ಟಗರ ಕೂಡಲ್ಲ ಸುಮ್ಮ.
ಗೋಷ್ಠಿ ಗುಂಡಪ್ಪಗೌಡ.